ಕನ್ನಡ ನಾಡು ಸಾಹಿತ್ಯ, ಸಂಸ್ಕೃತಿ, ಕಲೆಯ ಚರಿತ್ರೆಯ ಭವ್ಯ ಪರಂಪರೆಯಲ್ಲಿ ಸಾಮಾನ್ಯರ ಆಡುವ ಮಾತಿನ ಮೂಲಕ ಜನಪ್ರಿಯತೆ ಗಳಿಸಿದ ಶ್ರೇಷ್ಠ ವ್ಯಕ್ತಿತ್ವದ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ ಸರ್ವಜ್ಞ ಎಂಬುದು ಹೆಮ್ಮೆಯ ವಿಚಾರ. ಇತ್ತೀಚೆಗಷ್ಟೇ ಸರ್ವಜ್ಞನ ಜಯಂತಿಯನ್ನು ಆಚರಿಸಲಾಗಿದೆ. ಸರ್ವಜ್ಞನ ಕಾಲದ ಬಗ್ಗೆ ಸಮರ್ಪಕ ದಾಖಲೆಗಳ ಕೊರತೆಯಿಂದ ಈತನ ವೈಯಕ್ತಿಕ ಬದುಕಿನ ಕುರಿತ ಮಾಹಿತಿಗಳು ಅಸ್ಪಷ್ಟವಾಗಿವೆ. ತನ್ನ ವೈಯಕ್ತಿಕ ಮಾಹಿತಿಗಳು ಜನರಿಗೆ ಅನಗತ್ಯ, ಸಂದೇಶಗಳಷ್ಟೇ ಮುಖ್ಯ ಎನ್ನುವುದು ಕವಿಯ ಇಂಗಿತವಾಗಿತ್ತೇ ಹೊರತು ಎಂಬ ಪ್ರಶ್ನೆ ಉತ್ತರಗಳು ಸಹಜವಾಗುತ್ತವೆ. ಆದರೆ ವಿದ್ವಾಂಸರ ತರ್ಕಬದ್ಧ ವಿಚಾರಸರಣಿಗಳಿಂದ, ಬಹುಜನರ ಗಟ್ಟಿ ಅಭಿಪ್ರಾಯದಿಂದ ಸರ್ವಜ್ಞನ ಕಾಲವನ್ನು ಕ್ರಿಸ್ತಶಕ ಸುಮಾರು ಹದಿನೈದು ನೂರ ಐವತ್ತರಿಂದ ಹದಿನಾರು ನೂರು ಎಂದು ತಿಳಿಸಲಾಗಿದೆ. ಈತನ ತಾಯಿ ಅಬಲೂರಿನ ಕುಂಬಾರ ಮಾಳಿ ಅಥವಾ ಮಾಳವ್ವ, ತಂದೆ ಮಾಸೂರು ಬಸವರಸ ಎಂದು ಗುರುತಿಸಲಾಗಿದೆ. ಸರ್ವಜ್ಞ ಕನ್ನಡ ನಾಡು ಭಾರತ ಕಂಡ ಅಪರೂಪದ ಮಹಾಕವಿ, ಸಂತ. ಇಂದಿಗೂ ಅವನ ವಚನಗಳಿಲ್ಲದೆ ಜನರು ಮಾತನ್ನು ಆಡಲಾರರು. ಅವನ ವಚನಗಳನ್ನು ತಮ್ಮ ಬದುಕಿನ ಎಲ್ಲ ಕ್ಷಣಗಳಲ್ಲಿಯೂ ದಿನದಿನವೂ ನೆನೆಯುತ್ತಾರೆ. ಸರ್ವಜ್ಞನ ವಚನಗಳು ಜೀವ ವಿವೇಕದ ಕನ್ನಡಿಯಾಗಿವೆ. ಈ ದೃಷ್ಟಿಯಿಂದ ಆತ ಸರ್ವಕಾಲಿಕನಾಗಿದ್ದಾನೆ. ಸರ್ವಜ್ಞನು ಕಾಲಮಾತ್ರದಿಂದ
ಕವಿಯಾದವನು ಅಲ್ಲ, ಅವನು ದಾರ್ಶನಿಕ ಕವಿಯೇ ಸರಿ. ಸರ್ವಜ್ಞನ ತಾಯಿಯ ಊರು ಅಬಲೂರು ಎಂದು ಹೇಳಿದ್ದಾರಲ್ಲವೇ? ಇದು ಅಬಲೂರಿನಲ್ಲಿ ಇರುವ ಸರ್ವಜ್ಞನ ಮೂರ್ತಿ ಹಾಗೂ ಅವನ ತ್ರಿಪದಿಗಳು.
ಸರ್ವಜ್ಞ ಎಂಬುವನು ಅರ್ಥದಲ್ಲಿ ಎಲ್ಲವನ್ನೂ ತಿಳಿದವನು ಎಂದು ಆಗುತ್ತದೆ. ಸಂಸಾರದ ತಿಳಿ ಆಗುಹೋಗುಗಳ ಬಗ್ಗೆ ಸುಖಾಂಕವಾಗಿ ಅರ್ಥಪೂರ್ಣವಾಗಿ ತಿಳಿಸಿಕೊಡುವುದು ಸರ್ವಜ್ಞನ ವೈಶಿಷ್ಟ್ಯಗಳಲ್ಲಿ ಒಂದು. ಇನ್ನು ಈತನ ಒಂದು ವೈಶಿಷ್ಟ್ಯವೆಂದರೆ ತ್ರಿಪದಿಗಳಲ್ಲಿ ವಚನಗಳನ್ನು ಸಾದರವಾಗಿ ಪಡಿಸುವುದು. ಮಧ್ಯಮ ಕಾಲದ ಕವಿಯಲ್ಲಿ ಸರ್ವಜ್ಞನ ವಚನಗಳು ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುತ್ತವೆ. ಈ ವಚನವನ್ನೇ ನೋಡೋಣ. ನಾನು ನೀನುಗಳಿಗಳಿದು ಲಿಂಗದಿ ನಿಂದು ನಾನಾ ಭ್ರಮೆಗಳ ಪೆರಪಿಂಗಿ ನಿಂದವನು ತಾನೈಕ್ಯ ನೋಡ ಸರ್ವರ್ಥ. ಇದರ ಭಾವಾರ್ಥ ಏನಾಗಬಹುದು? ನಾನು ಅಂದರೆ ನಾನು ಎಂಬ ಅಹಂಕಾರ, ನೀನು ಅಂದರೆ ನೀನು ಪರಕೀಯನು ಎಂಬುವ ಇನ್ನೊಂದು ಅಹಂಕಾರ ಗಳನ್ನಳಿದು, ಇವುಗಳನ್ನು ಅಳಿದು ಅಂದರೆ ಅಹಂಕಾರ ಮತ್ತು ನನ್ನಲ್ಲಿರುವ ಆತ್ಮ ನಿನ್ನಲ್ಲಿರುವ ಆತ್ಮ ಬೇರೆ ಬೇರೆಯಾಗಿ ಅದನ್ನು ಮೀರಿ ನಿಲ್ಲಲು ನಾನು ನೀನು ಎಂಬುವುದು ಇಲ್ಲವಲ್ಲ. ಲಿಂಗದ ಮುಂದೆ ನಿಂತು ಅಂದರೆ ಪರಮಾತ್ಮನ ಮುಂದೆ, ಶಿವನ ಮುಂದೆ ನಿಂತು ನಾನಾ ಭ್ರಮೆಗಳ ಭ್ರಮೆಗಳ ಅಂದರೆ ನಾನಾ ಭ್ರಮೆಗಳು ಈ ರೀತಿಯ ನಾನು ಎಂಬ ಅಹಂಕಾರ, ನೀನು ಪರವೆಂಬ ಅಹಂಕಾರ, ಆತ್ಮವನ್ನು ತಿಳಿಯದ ಭ್ರಮೆಗಳ ಪೆರಪಿಂಗಿ ಅವನ ಮುಂದೆ ನಾನಾ ಪರಿಯಾಗಿ ನಮಗೆ ಬೇಕಾದುದೆಲ್ಲವನ್ನು ಕೇಳಿದಾಗ ಎಲ್ಲಿ ಐಕ್ಯವಾಗುವುದು? ಲಿಂಗದಲ್ಲಿ ಐಕ್ಯವಾಗುವುದು ಅಲ್ಲವೇ? ಅಂದ ಮೇಲೆ ಆತ್ಮಪರಿಶುದ್ಧಿಯಲ್ಲಿ ನಾನು ನೀನು ಎಂಬ ಭೇದವನ್ನು ಏಕೆ? ಆ ಭೇದವನ್ನು ಅಳಿಸಿ ಹಾಕು ನೋಡು ಸರ್ವಜ್ಞನೆಂಬುದೇ ಈ ವಚನದ ಅರ್ಥವೆಂದು ತಿಳಿಯುತ್ತೇವೆ. ಹಾಗಿದ್ದಲ್ಲಿ ಇದರ ಮುಂದಿನ ಅರ್ಥವು ಇನ್ನೂ ಇದ್ದಲ್ಲಿ ಅಥವಾ ಬೇರೆ ರೀತಿಯಾಗಿ ಅರ್ಥೈಸಿದರೆ ದಯವಿಟ್ಟು ಅದನ್ನು ತಿಳಿಸಿ. ವಚನ ನಾನು ನೀನು ಗಳಿಗಳಿದು ಲಿಂಗದಿ ನಿಂದು ನಾನಾ ಭ್ರಮೆಗಳ ಪೆರಪಿಂಗಿ ನಿಂದವನು ತಾನೈಕ್ಯ ನೋಡ ಸರ್ವಜ್ಞ.
ಶಿವರಾತ್ರಿ ಇನ್ನೇನು ಬರಲಿದೆ. ಉಪವಾಸ ಜಾಗರಣೆ ಅಂದು ವ್ರತವೇ ಸರಿ.
ಕಮೆಂಟ್ ಬಾಕ್ಸಿನಲ್ಲಿ ತಮ್ಮ ತಿಳುವಳಿಕೆಗಳನ್ನು ಹಾಕಿ.
ಉಪವಾಸಕ್ಕೊಂದು ಯೋಗ್ಯವಾದ ಆಹಾರ ಮಖಾನ. ಇದು ಮಖಾನದಿಂದ ಮಾಡಿದ ಉಸಳಿ ಅಥವಾ ಉಪಮಾ ಎಂದು ಹೇಳಬಹುದು, ಹಸಿಯಾದದ್ದು. ಇನ್ನೊಂದು ಇದು ಮಖಾನ ಪಾಯಸ. ಎಲ್ಲ ಪಾಯಸಗಳ ಹಾಗೆ ಇದನ್ನು ತುಪ್ಪದಲ್ಲಿ ಮಖಾನವನ್ನು ಹುರಿದುಕೊಂಡು ಹಾಲಿನಲ್ಲಿ ಕುದಿಸಿ ಸ್ವಲ್ಪ ಏಲಕ್ಕಿ ಹಾಕಿ ಒಣ ಕೊಬ್ಬರಿ, ಹಸಿ ಕೊಬ್ಬರಿಯಿಂದ ಇದನ್ನು ಕುದಿಸಬೇಕು. ಮಖಾನ ಎಂದರೆ ಇದನ್ನು ವಾಟರ್ ಲಿಲ್ಲಿ ಸೀಡ್ಸ್ನಿಂದ ತಯಾರಿಸುತ್ತಾರೆ. ಇದು ಉಪವಾಸಕ್ಕೆ ಒಂದು ನ್ಯೂಟ್ರಿಷಿಯಸ್ ಆಹಾರವಾಗಬಲ್ಲದು. ಹಾಗೂ ಇದನ್ನು ಹುರಿದರೂ ಸೈ, ಹಸಿಯಾಗಿ ತಿಂದರೂ ಸೈ, ಅಥವಾ ಒಗ್ಗರಿಸಿದರೂ ಸೈ, ಪಾಯಸ ಮಾಡಿದರೂ ಸಹಿ, ಖಾರವನ್ನು ಮಾಡಿದರೂ ಸಹಿ, ಇದು ಎಲ್ಲದಕ್ಕೂ ಸೈ ಸೈ, ಉಪವಾಸಕ್ಕೂ ಸೈ ಹಾಗೂ ಯೋಗ್ಯವಾದ ಆಹಾರ ಖಂಡಿತವಾಗಿಯೂ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಜನ್ಮವಿದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸುರಗುರುಸುರವನಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪರಮಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬೆಲ್ಪತ್ರೆ ಮಾದೇವ ನಿಂಗೆ ಸೋಜು.